ಬೊಮ್ಮನಹಳ್ಳಿ ಕ್ಷೇತ್ರದ ಮಂಗಮ್ಮನಪಾಳ್ಯ ವಾರ್ಡಿನ ಸಮಾಜ ಸೇವಕ, ಬಡವರ ಬಂಧು, ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಮುಖಂಡ ರಾಘವೇಂದ್ರರವರ ಹುಟ್ಟುಹಬ್ಬಕ್ಕೆ ಹಲವಾರು ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಶುಭ ಕೋರಿ ಮುಂದಿನ ದಿನದಲ್ಲಿ ರಾಘವೇಂದ್ರರವರಿಗೆ ಇನ್ನೂ ಹೆಚ್ಚಿನ ಸಮಾಜ ಸೇವೆ ಮಾಡುವ ಅಧಿಕಾರ ಕೊಡಲಿ ಎಂದು ಹೇಳಿದರು.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ಬಾಳೆಲ್ಲ ಹಾಲು ಸುರಿದಂಗೆ, ಪ್ರತಿ ಹೆಜ್ಜೆ ಜೇನು ಹರಿದಂಗೆ, ನನ್ನ ಅಣ್ಣ ನಗುತ್ತ ಇದ್ರೆ ಸಾಕು, ಅದೇ ಅಟ್ಯಾಚ್ಮೆಂಟ್. ಒಂದಿಷ್ಟು ಚಿಂತೆ ಬಾರದಂಗೆ, ಕಣ್ಣೀರು ಕಷ್ಟ ಇಲ್ಲದಂಗೆ, ನನ್ನ ತಮ್ಮ ಮುಂದೆ ಬರಬೇಕು, ಅದೇ ನನ್ನ ಸೆಂಟಿಮೆಂಟ್. ಇಡೀ ಲೋಕವೇ ನಮಗೆ ಎದುರಾದರು ಇಂಥ ಸೋದರರ ಅನುಬಂಧವ ತಡೆಯರು. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ನಮ್ಮ ವಾರ್ಡಿನ, ನಮ್ಮ ಬೊಮ್ಮನಹಳ್ಳಿ ಕ್ಷೇತ್ರದ ಮಂಗಮ್ಮನಪಾಳ್ಯ ಗ್ರಾಮದಿಂದ, ವಾರ್ಡಿಂದ ಸಾಕಷ್ಟು ಜನ ನನ್ನ ಹಿತೈಷಿಗಳು, ಕಾರ್ಯಕರ್ತರು, ಸ್ನೇಹಿತರು, ಬಂಧು ಮಿತ್ರರು ಎಲ್ಲರೂ ಬಂದು ನನಗೆ ಶುಭ ಹಾರೈಸಿದ್ದಾರೆ. ಅವರಿಗೆ ಎಲ್ಲರಿಗೂ ಧನ್ಯವಾದ ಆಗಲಿ. ಅವರಿಗೆ ಆಯುಷ ಆರೋಗ್ಯ ಕೊಟ್ಟು ಕಾಪಾಡಲಿ. ಮತ್ತು ಇದೇ ಸಂದರ್ಭದಲ್ಲಿ ರಂಜಾನ್ ನಡೀತಾ ಇದೆ, ಉಪವಾಸ ಇದ್ದಾರೆ. ಫಾಸ್ಟಿಂಗ್ ಇದ್ರೂ ಕೂಡ ಸುಮಾರು ಜನ ಎಲ್ಲ ಬಂದಿದ್ದಾರೆ. ಅದೇ ರೀತಿ ನಮಗೂ ಯುಗಾದಿ ಹಬ್ಬ ಬರ್ತಾ ಇದೆ, ಅವ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತೇನೆ. ಇವತ್ತಿಂದ ಕ್ರಿಶ್ಚಿಯನ್ ಧರ್ಮದವ್ರಿಗೆ ಉಪವಾಸ ಸ್ಟಾರ್ಟ್ ಆಗಿದೆ, ಅವರು ಕೂಡ ಶುಭವಾಗಲಿ ಅಂತ ಹೇಳ್ತಾ ನನ್ನ ಈ ಹುಟ್ಟುಹಬ್ಬವನ್ನು ಸಾರ್ಥಕವಾಗಿ ಆಚರಿಸಿದ್ದೀನಿ. ಎಲ್ಲ ಕಾರ್ಯಕರ್ತರಿಗೂ ಯಾರಿಗಾದರೂ ನೋವಾಗ್ದಿದ್ದಂಗೆ ನಾನು ನಡ್ಕೊಂಡಿದ್ದೀನಿ. ಮತ್ತು ನಮ್ಮ ನಾಯಕರಾದ ಉಮಾಪತಿ ಗೌಡರು, ಸುಮಾರು ಮಧು ಅವರು, ಉಮೇಶ್ ಗೌಡರು, ಎಲ್ಲ ನಾಯಕರು, ನಮ್ಮ ಬೊಮ್ಮನಹಳ್ಳಿ ಕ್ಷೇತ್ರದ ಎಲ್ಲ ನಾಯಕರು ಬಂದಿದ್ದಾರೆ. ಅವ್ರಿಗೆ ಶುಭವಾಗಲಿ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ.
ಸರ್, ಏನು ಇವತ್ತು ನೀವು ಮಾಡ್ತಂತಹ ಸಮಾಜ ಸೇವೆ ಮೊದಲಿನ ಕೋವಿಡ್ ಟೈಮಲ್ಲಿ ಇರ್ಬೋದು, ನಿರಂತರವಾಗಿ ಹತ್ತಾರು ವರ್ಷಗಳಿಂದ ಸಮಾಜಮುಖಿಯಾಗಿ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದೀರಾ. ಈ ಒಂದು ಕೆಲಸ ಕಾರ್ಯ ಗುರುತಿಸಿ ಮುಂದಿನ ದಿನಗಳಲ್ಲಿ ಜನಗಳು ನಿಮ್ಮ ಕೈ ಹಿಡಿತಾರ ಆಕಾಂಕ್ಷಿಯಾಗಿದ್ದೀರಾ ತಾವು?
ಪಕ್ಷ ನಮ್ಮನ್ನು ಗುರುತಿಸಿ ಕೊಟ್ಟರೆ ನಮ್ಮ ಪಕ್ಷ 100% ನಮ್ಮ ಕಾರ್ಯಕರ್ತರು ಹುಮ್ಮಸ್ತಾಗಿದ್ದಾರೆ, ನನ್ನ ಕೈ ಹಿಡಿತಾರೆ ಅಂತ ನಾನು ಭಾವಿಸಿದ್ದೀನಿ.
ರಾಘವೇಂದ್ರ ಅವ್ರ ಬರ್ತಡೇ ಇದೆ, ನೀವೇ ವಿಶ್ ಮಾಡಕ್ ಬಂದಿದ್ದೀರಾ. ಒಂದು ಹಬ್ಬದ ವಾತಾವರಣ ನಡೀತಾ ಇದೆ, ಏನ್ ಹೇಳ್ತೀರಾ?
ನಮ್ಮ ಹುಡ್ದಬ್ಬ ಪ್ರತಿ ವರ್ಷ ಬರ್ತಾ ಇರ್ತದೆ. ವಯಸ್ಸು ಜಾಸ್ತಿ ಆಗ್ತಾ ಇರ್ತದೆ, ಆಯುಷ್ ಕಡಿಮೆ ಆಗ್ತಾ ಇರ್ತದೆ. ಬಟ್ ಏನು ಅಂದ್ರೆ ನಮ್ಗೆ ವಯಸ್ಸು ಆಗ್ತಾ ಆಗ್ತಾ ಆದಷ್ಟು ನಾವು ಬದಲಾಗ್ಬೇಕು ಅಂದ್ರೆ ಒಳ್ಳೆ ರೀತಿಯಲ್ಲಿ. ಆಮೇಲೆ ಮನುಷ್ಯ ಅಂತ ಬಂದ್ಮೇಲೆ ನಿಮ್ಗೆ ಗೊತ್ತಿದೆ, ಕಲಿಯೋದು ಇದ್ದೇ ಇರ್ತದೆ, ಸಾಯೋ ಕೊನೆ ದಿನದವರೆಗೂ ಕಲಿಯೋದು ಇದ್ದೇ ಇರ್ತದೆ. ನಮ್ಮ ಹುಟ್ಟಿನಿಂದ ಹೆಂಗೆ ಕುಟುಂಬದವ್ರಿಗೆ ಒಳ್ಳೇದಾಗ್ತದೆ, ನಂಬ್ಕೊಂಡಿರೋರ್ಗೆ ಒಳ್ಳೇದಾಗ್ತದೆ, ಅದೇ ರೀತಿ ನಮ್ಮ ಊರ್ ಜನಕ್ಕೆ ಎಲ್ಲಾರ್ಗು ಒಳ್ಳೇದಾಗ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಆಮೇಲೆ ಮುಖ್ಯವಾಗಿ ರಾಜಕಾರಣಿಗಳು ಅಂತ ಬಂದಾಗ ನಿಮ್ಗೆ ಗೊತ್ತಿದೆ, ಸಮಾಜ ಸೇವೆ ಕೋವಿಡ್ ಟೈಮಲ್ಲೂ ಸಾಕಷ್ಟು ಅನೇಕ ಸಮಾಜ ಸೇವೆ ಮಾಡಿದ್ರು ರಾಘವೇಂದ್ರ ಅವರು. ಅದಾದ್ಮೇಲೆ ಚುನಾವಣೆಗಳಿರ್ಬೋದು, ಅನೇಕ ಚುನಾವಣೆಗಳಲ್ಲೂ ಬಹಳಷ್ಟು ದುಡಿದಿದ್ದಾರೆ. ಮುಂದಿನ ದಿವಸಗಳಲ್ಲೂ ಅಷ್ಟೇ ಆ ಭಗವಂತ ರಾಘವೇಂದ್ರ ಅವ್ರಿಗೆ ಆಯುಷ್, ಆರೋಗ್ಯ, ನೆಮ್ಮದಿ, ಸುಖ, ಶಾಂತಿ, ಐಶ್ವರ್ಯ, ಅಧಿಕಾರ ಕೊಟ್ಟು ಕಾಪಾಡಬೇಕು ಅಂತ ಕೇಳ್ಕೊಳ್ತೀನಿ. ಆಮೇಲೆ ಬರ್ತಾ ಬರ್ತಾ ಇನ್ನಾದಷ್ಟು ಜನಗಳಿಗೆ ಏನ್ ಬೇಕು ಆ ಸೇವೆನ ಮಾಡ್ಲಿ, ಆ ಸೇವೆ ಮಾಡುವಂತ ಶಕ್ತಿ ಭಗವಂತ ಕೊಡ್ಲಿ. ಆಮೇಲೆ ಇವ್ರಿಗೂ ಅಷ್ಟೇ ಜನಗಳಿಗೆ ಹತ್ರ ಆಗುವಂತ ಒಂದು ಕ್ವಾಲಿಟೀಸ್ ಇದಾವೆ. ಆಮೇಲೆ ಮುಂದಿನ ದಿವಸಗಳಲ್ಲಿ ಜನಪ್ರತಿನಿಧಿ ಆಗುವಂತ ಅವಕಾಶಗಳು ಎಲ್ಲ ಇದಾವೆ. ಹಾಗಾಗಿ ನಮ್ಮ ಸಹಕಾರ ಖಂಡಿತವಾಗ್ಲೂ ಅವ್ರಿಗೆ ಇರ್ತದೆ.
ರಾಘವೇಂದ್ರ ಸರ್ ಅವ್ರ ಬರ್ತಡೆಗೆ ಸಾಕಷ್ಟು ಸುಮಾರು ಸಾವಿರಾರು ಜನ ಸೇರಿ ಅವ್ರ ಬರ್ತಡೇ ಆಚರಿಸ್ಕೊಳ್ತಾ ಇದ್ದಾರೆ. ಆ ದೇವರು ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಳ್ಳೆ ಏಳಿಗೆ ಕೊಡಲಿ, ರಾಜಕೀಯವಾಗಿ ಸಮೃದ್ಧಿಯಾಗಿ ಎಲ್ಲರೂ ಜನರ ಸೇವೆ ಮಾಡೋದಕ್ಕೆ ಶಕ್ತಿ ಕೊಡಲಿ ಅಂತ ಈ ದಿನ ನಾನು ಆಶಿಸ್ತೇನೆ.